ಜ್ಯೋತಿರ್ಭೀಮೇಶನ ಪೂಜೆ ಮಾಡುವ ಬನ್ನಿ, ಜ್ಯೋತಿರ್ಭೀಮೇಶನ ಪೂಜೆ ಮಾಡುವ ಬನ್ನಿ, ಜ್ಯೋತಿಯಲಿ ಪರಂಜ್ಯೋತಿಯನು ನೋಡ ಬನ್ನಿ, ಜ್ಯೋತಿಯಲಿ ಪರಂಜ್ಯೋತಿಯನು ನೋಡ ಬನ್ನಿ. ಮತಿಯ ಒಡೆಯನ ಜ್ಯೋತಿ ಮಾತಿನ ಒಡತಿಗೆ ಅತಿ ಭಕ್ತಿಯಲಿ ಪೂಜೆ ಮಾಡ ಬನ್ನಿ, ಬನ್ನಿ ಬನ್ನಿ ಪೂಜೆ ಮಾಡ ಬನ್ನಿ. ಸತಿಯ ಪೂಜೆಗೆ ಒಲಿದು ಮೃತಪತಿಯ ಎಬ್ಬಿಸಿದ ಸತಿಯ ಪತಿ ಪರಶಿವನ ಕರೆಯೋಣ ಬನ್ನಿ. ಮಿತಿಯಿಲ್ಲದ ವಾತ್ಸಲ್ಯ ತುಂಬಿದ ಪ್ರಭುವೇ ಗತಿ ನೀನೇ ಎಂದು ಶರಣಾಗುವ ಬನ್ನಿ, ಶರಣಾಗುವ ಬನ್ನಿ, ಬನ್ನಿ ಬನ್ನಿ ಪೂಜೆ ಮಾಡುವ ಬನ್ನಿ. ಒಂಬತ್ತು ಗಂಟಿನ ದಾರಕ್ಕೆ ಪೂಜೆ ಮಾಡಿ, ಒಂಬತ್ತು ಕಡುಬುಗಳ ನೈವೇದ್ಯ ಮಾಡಿ, ಒಂಬತ್ತು ಬಾಗಿಲಿನ ದೇಹದೊಳಗಿರುವನಿಗೆ ತುಂಬಿ ಭಕ್ತಿಯ ದೀಪ ಹಚ್ಚೋಣ ಬನ್ನಿ, ಬನ್ನಿ ಬನ್ನಿ ದೀಪ ಹಚ್ಚೋಣ ಬನ್ನಿ. ಅಣ್ಣ ತಮ್ಮಂದಿರು ಭಂಡಾರ ಒಡೆಯುವರು, ಅಣ್ಣ ತಮ್ಮಂದಿರು ಭಂಡಾರ ಒಡೆಯುವರು, ತಣ್ಣಗಿರಲಿ ಅವರೆಂದು ಹರಿಸೋಣ ಬನ್ನಿ, ತಣ್ಣಗಿರಲಿ ಅವರೆಂದು ಹರಿಸೋಣ ಬನ್ನಿ. ಬಣ್ಣ ಬಣ್ಣದ ತಳಿರು ತೋರಣವ ಕಟ್ಟಿ ಕಣ್ಣ ಮುಂದಾಡೆಂದು ಬೇಡೋಣ ಬನ್ನಿ, ಬೇಡೋಣ ಬನ್ನಿ, ಬನ್ನಿ ಬನ್ನಿ. ಸೌಮಂಗಲ್ಯ ಸೌಭಾಗ್ಯ ಕೊಡುವವನು ಸುಮಂಗಲಿಯರು ಪೂಜಿಸೋಣ ಬನ್ನಿ. ಸೌಮಂಗಲ್ಯ ಸೌಭಾಗ್ಯ ಕೊಡುವವನು ಸುಮಂಗಲಿಯರು ಪೂಜಿಸೋಣ ಬನ್ನಿ. ಉಮಯಪತಿ ಜ್ಯೋತಿರ್ಮಯನೇ ಭಕ್ತಿಲಿ ನೆನೆದು ಶ್ಯಾಮ ಸಿರಿ ಹರಿಪ್ರಿಯಗೆ ಬಾಗೋಣ ಬನ್ನಿ, ಶ್ಯಾಮ ಸಿರಿ ಹರಿಪ್ರಿಯಗೆ ಬಾಗೋಣ ಬನ್ನಿ.
ಬನ್ನಿ ಬನ್ನಿ ಬಾಗೋಣ ಬನ್ನಿ, ಬನ್ನಿ ಬನ್ನಿ ಬೇಡೋಣ ಬನ್ನಿ, ಬನ್ನಿ ಬನ್ನಿ ದೀಪ ಹಚ್ಚೋಣ ಬನ್ನಿ, ಬನ್ನಿ ಬನ್ನಿ ಪೂಜೆ ಮಾಡೋಣ ಬನ್ನಿ, ಪೂಜೆ ಮಾಡೋಣ ಬನ್ನಿ. ಧನ್ಯವಾದಗಳು ಶ್ರೀಮತಿ ರೂಪಶ್ರೀ ಶಶಿಕಾಂತ್ ಅವರಿಗೆ.